ಹ್ಞೂ
ಮಟನ್ ಎಲ್ಲ ಫ್ರೆಶ್ಶು. ಬುಧವಾರ ಭಾನುವಾರ ಎರಡೇ ದಿನ ಸಿಗೋದಿಲ್ಲಿ.
ಬುಧವಾರ ಭಾನುವಾರ ಎರಡೇ ದಿನ.
ನಮ್ಮ ನಿಡಘಟ್ಟ ಸಂತೆಲಿ ಮಾರೋದು ಎರಡೇ ದಿನ.
ಹ್ಞೂ ಓಕೆ.
ಹಂಗಾಗಿ ಮಟನ್ ಎಲ್ಲ ಫ್ರೆಶ್. ಆಮೇಲೆ ನಮ್ಮ ಸೈಡಲ್ಲೆಲ್ಲ ಗುಡ್ಡೆಗಾಡಲ್ವಾ, ನಾಟಿ ಮಟನ್.
ಹ್ಞೂ
ಸರ್, ನನ್ನ ಲೈಫಲ್ಲಿ ಒಳ್ಳೊಳ್ಳೆ ಹೋಟ್ಲುಗಳಲ್ಲಿ ಊಟ ಮಾಡಿದೆ. ಆ ಹೋಟ್ಲು ಬಿಟ್ರೆ ನೆಕ್ಸ್ಟು ಈ ಥರ ಬಿರಿಯಾನಿ ತಿಂತಾರೆ ಇಲ್ಲೇ ಫಸ್ಟು. ಇಲ್ಲಿ ಬಂದು 130 ರೂಪಾಯಿಗೆ ಈ ಥರ ಬಿರಿಯಾನಿ ಕೊಡ್ತಾವ್ರೆ ಅಂದರೆ ರಿಯಲಿ ಗ್ರೇಟ್.
ಇವರು ರೆಗ್ಯುಲರಾಗಿ ತಿಂತಿರ್ತಾರೆ. ಬೇಜಾನ್ ಬಿಲ್ಡಪ್ ಕೊಟ್ಟಿದ್ದೇನೆ mutton biryani ಬಗ್ಗೆ. So hi hello everyone, welcome back to Thaja Street Food and welcome back to ಇನ್ನೊಂದು ಒಂದು ನಾಟಿ ಸ್ಟೈಲ್ ಊಟ. ಭಾನುವಾರದ ಊಟಕ್ಕೆ ನಾವು ಬಂದಿರುವಂಥದ್ದು ಮದ್ದೂರ್ ಹತ್ರ ಇರುವಂಥ ಒಂದು ನಿಡಘಟ್ಟ. ಇಲ್ಲಿ ನಿಮಗೆ ತಿರುಮಲ ಬಿರಿಯಾನಿ ಮನೆ ಅಂತ ಒಂದು ನಾಟಿ ಸ್ಟೈಲ್ ಹೋಟ್ಲಿದೆ. ಭಾನುವಾರ ಬುಧವಾರ 2 ದಿನ mutton biryani ಸಿಗುತ್ತೆ. ಸಿಕ್ಕಾಪಟ್ಟೆ ಫೇಮಸ್ಸು, ಜನ ಮಾತ್ರ ಆ ದಿನಕ್ಕೋಸ್ಕರ ಕಾಯ್ತಿರ್ತಾರೆ. ಇಲ್ಲಿ ಬಂದರೆ ಫೇಮಸ್ ಅಂದರೆ ಒಂಥರ ಅಥೆಂಟಿಕ್ ಆಗಿರುವಂಥ ಒಂದು ಟೇಸ್ಟ್ ಕೊಡುವಂಥದ್ದು, ಮನೆ ಸ್ಟೈಲಲ್ಲಿ ಮಾಡ್ಕೊಡುವಂಥ ಒಂದು ಸೊ ಬಿರಿಯಾನಿ ಮನೆ. ಸೊ ಲೊಕೇಶನ್ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬರ್ಬೋದು ನೀವು. ಎಕ್ಸ್ಪ್ರೆಸ್ ಹೋಗ್ತಾ ಇದ್ರೆ ಬೆಂಗಳೂರು ಮೈಸೂರು ಇಲ್ಲ ಮೈಸೂರು ಬೆಂಗಳೂರು ಒಂದು ವಿಸಿಟ್ ಹಾಕಿ ಹೋಗ್ಬೋದು. ಸೊ ಬನ್ನಿ ಹೋಗೋಣ, ಒಂದು ಒಳ್ಳೆ ಬಾಡೂಟ ತಿನ್ಕೊಬರೋಣ.
ಪಾರ್ಸಲ್.
ನಾನೇನು ಪರ್ಸನ್.
ಹತ್ತು ಪ್ಲೇಟ್ ಮಟನ್ ಕೈಮಾ.
ಎಷ್ಟು ಸರ್ ಇದು ಪ್ಲೇಟು?
ಅದು ಮಟನ್ 100 ರುಪೀಸ್.
100 ರೂಪಾಯಿ. ಎಷ್ಟು ಕೈಮೆ ಬರುತ್ತೆ?
4 ಬರುತ್ತೆ ಸರ್.
4 ಪೀಸು.
ಹೌದು.
ಓಕೆ.
ಇದು mutton kurma.
Mutton kurma.
Mutton kurma ಇದು.
Okay. ಇದೆಷ್ಟು ಸರ್ ಪ್ಲೇಟು?
ಸರ್, ಇದು 150 ರೂಪಾಯಿ.
150 ರೂಪಾಯಿ.
6 ಪೀಸ್ ಬರುತ್ತೆ.
ಓಕೆ.
100.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಸರ್. ಹರೀಶ್ ಅಂತ ನಮ್ಮ ಹೆಸರು.
ಹೋಟ್ಲ್ ಹೆಸರೇನು ಸರ್ ಇದು?
ಹೋಟ್ಲ್ ಹೆಸರು ನ್ಯೂ ತಿರುಮಲ ಬಿರಿಯಾನಿ ಮನೆ ಅಂತ.
ಓಕೆ, ಏನೇನು ಸಿಗುತ್ತೆ ಇಲ್ಲಿ?
ಸರ್, ನಮ್ಮ ಹತ್ರ mutton biryani ಸಿಗುತ್ತೆ, ಚಿಕನ್ ಬಿರಿಯಾನಿ, ಮತ್ತು ಮಟನ್ ಕುರ್ಮಾ, ಕೈಮಾ, ಬೋಟಿ ಸಿಗುತ್ತೆ, ಮತ್ತು ಚಿಕನ್ ಡ್ರೈ ಐಟಮ್ಸ್ ಎಲ್ಲ ಸಿಗುತ್ತೆ, ಮತ್ತು ಫ್ರೈಡ್ ರೈಸು, ರೈಸ್ ಐಟಮ್ಸ್ ಎಲ್ಲ ಸಿಗುತ್ತೆ.
ಹ್ಞೂ ಹ್ಞೂ ಏನು ಟೈಮಿಂಗ್ಸಲ್ಲಿ ಕೊಡ್ತೀರಾ ಸರ್ ಇದು?
ಸರ್, ಬೆಳಗ್ಗೆ ಮಾರ್ನಿಂಗ್ 8 ಗಂಟೆಗೆ ಬಿರಿಯಾನಿ ರೆಡಿ ಇರುತ್ತೆ.
ಓಕೆ.
ಬುಧವಾರ ಭಾನುವಾರ ಮಾತ್ರ ಮಟನ್ ಐಟಮ್ ಸಿಗುತ್ತೆ.
ಹಾಂ,
ಮಾಮೂಲಿ ಡೈಲಿ ಚಿಕನ್ ಐಟಮ್ ಸಿಗುತ್ತೆ, ಚಿಕನ್ ಬಿರಿಯಾನಿ, ಚಿಕನ್ ಐಟಮ್ ಸಿಗುತ್ತೆ.
ಏನು ರೇಟಲ್ಲಿ ಕೊಡ್ತಿದ್ದೀರಾ ಸರ್ ಎಲ್ಲ?
ಸರ್, ಎಲ್ಲ ಚೀಪ್ ರೇಟ್ ಸರ್ ನಮ್ಮಲ್ಲಿ.
ಹ್ಞೂ ಹ್ಞೂ
mutton biryani 130, ಮತ್ತು ಚಿಕನ್ ಬಿರಿಯಾನಿ 80 ರೂಪಾಯಿ, ಚಿಕನ್ ಡ್ರೈ ಐಟಮ್ ಎಲ್ಲ 100 ರೂಪಾಯಿ, ಮಟನ್ ಕುರ್ಮಾ 150 ರೂಪಾಯಿ.
ಅಡ್ರೆಸ್ ಹೇಳ್ಬಿಡಿ ಸರ್ ಹಾಗೆ.
Sir, address Bengaluru Mysuru highway, Nidagatta. Nidagatta ಒಳಗಡೆ ಬಂದರೆ ಧನಿಕಾ ಬಾರ್ ಅಂತ ಬರುತ್ತೆ, ಅದ್ರ ಎದುರುಗಡೆ ಸರ್, ಆಪೋಸಿಟ್.
ಅವನು ಬೇಡ ಅಂತಿದ್ದ, ಏಯ್ ಮಾಡಿಸ್ದೆ.
ಸೊ ಎಷ್ಟು ಪೀಸು? ₹150.
ಹೌದು ಸರ್, 6 ಪೀಸು.
ಸರ್, ನನ್ನ ಲೈಫಲ್ಲಿ ಒಳ್ಳೊಳ್ಳೆ ಹೋಟ್ಲುಗಳಲ್ಲಿ ಊಟ ಮಾಡಿದೆ. ಆ ಹೋಟ್ಲು ಬಿಟ್ಟರೆ ನೆಕ್ಸ್ಟು ಈ ಥರ ಬಿರಿಯಾನಿ ತಿಂತಾರದು ಇಲ್ಲೇ ಫಸ್ಟು. ನಾವು ಕೊಡೋ ರೈಟ್ಗೂ ಇವ್ರು ಕೊಡ್ತಾರೋ ಟೇಸ್ಟ್ಗೂ ಭಾಳ ವ್ಯತ್ಯಾಸ ಇದೆ ಸರ್. ನಾವು ಹೊರಗಡೆ ಹೋದಾಗ ಇದೇ ಬಿರಿಯಾನಿಗೆ 250, 300 ಅದರ್ಸ್ ಅಂದರೆ ಬೇರೆ ಹೋಟ್ಲಲ್ಲಿ ತಿಂದಿದ್ದೀನಿ. ಇಲ್ಲಿ ಬಂದು 130 ರೂಪಾಯಿಗೆ ಈ ಥರ ಬಿರಿಯಾನಿ ಕೊಡ್ತಾವ್ರೆ ಅಂದರೆ ರಿಯಲಿ ಗ್ರೇಟ್. ಸೊ ವಾರಕ್ಕೆ 3 ಟೈಮ್ ಬರ್ತೀನಿ. ಇಲ್ಲಿ ಬಂದಾಗ ಜಾಸ್ತಿ ನಾನು ಕೈಮಾ ಯೂಸ್ ಮಾಡ್ತೀನಿ. ಮತ್ತು ಕೆಲವು ಟೈಮು ಕಾಳು ಸೂಪ್ ಕೊಡ್ತಾರೆ. ಕಾಳು ಸೂಪು ಸೂಪರಾಗಿರುತ್ತೆ ಸರ್. ಕೈಮಾ ಅದಕ್ಕಿಂತ ಚೆನ್ನಾಗಿರುತ್ತೆ. ತಿಂತಾಯಿದ್ರೆ ಯಾರೋ ಹೇಳ್ತಾರಲ್ಲ ಒನ್ ಮೋರ್ ಒನ್ ಮೋರ್ ಅಂತಾರಲ್ಲ, ಆ ಥರ ಇರುತ್ತೆ ಸರ್. ಬನ್ನಿ, ನೀವು ಒಂದು ಟೈಮ್ ಟೇಸ್ಟ್ ನೋಡಿ, ಆಮೇಲೆ ನಾನು ಹೇಳಿದ್ದು ನಿಜನ ಸುಳ್ಳ ಅಂತ ನಿಮಗೆ ಗೊತ್ತಾಗುತ್ತೆ ಸರ್. ಆಲ್ಮೋಸ್ಟು ಎಲ್ಲ ಐಟಮು, ಚಿಕನ್ ಐಟಮೇ ಆಗಿರ್ಬೋದು, ಮಟನ್ ಐಟಮೇ ಆಗಿರ್ಬೋದು, ಅದರಲ್ಲಂತೂ mutton biryani super sir.
Rate ಕೂಡ ನಾರ್ಮಲ್ ಆಗಿದೆ. 130 ಯಾವಾಗ ಬೇಕಾದ್ರೂ ತಿನ್ಬೋದು. ಬೆಂಗಳೂರಲ್ಲಾದರೆ 300 ರೂಪಾಯಿ ಕೊಟ್ಟು ತಿಂದಿದ್ದೀನಿ, 350 ರೂಪಾಯಿ ಕೊಟ್ಟು ತಿಂದಿದ್ದೀನಿ. ಬಟ್ ಈ ಟೇಸ್ಟ್ ಎಲ್ಲೂ ಸಿಕ್ಕಲಿಲ್ಲ. ನಾನು ಪರ್ಮನೆಂಟ್ಲಿ ಇಲ್ಲಿ ಪ್ರತಿ ಭಾನುವಾರನೂ ಬರ್ತಾಯಿದ್ದೀನಿ. ಯಾವಾಗಲೂ ತಿನ್ನೋಕ್ಕೋಸ್ಕರ, ಬಿರಿಯಾನಿ ತಿನ್ನೋಕ್ಕೋಸ್ಕರನೇ ಬರ್ತಾಯಿದ್ದೀನಿ ಇಲ್ಲಿಗೆ.
ಇಲ್ಲಿ ಬಂದರೆ ಫೇಮಸ್ಸು ಕೈಮಾ ಉಂಡೆ ಜೊತೆಗೆ ಮಟನ್ ಬಿರಿಯಾನಿ ಗುರು. ಮಟನ್ ಬಿರಿಯಾನಿ ₹130 ಕೊಡ್ತಿರೋವಂಥದ್ದು. ಸೊ ನಾವು ಒಂದು ಪ್ಲೇಟ್ ಮಟನ್ ಬಿರಿಯಾನಿ ತೊಗೊಂಡಿದ್ವಿ. ನಮಗೆ ಕರ್ಕ ಬಂದಿರುವಂಥ ನಮ್ಮ ಗೆಳೆಯ ಲೋಕೇಶು, ಅವ್ರಿಗೂ ಅರ್ಧ ನಮಗೂ ಅರ್ಧ ಮಟನ್ ಬಿರಿಯಾನಿ ಟ್ರೈ ಮಾಡ್ಬಿಡೋಣ. ಇವರು ರೆಗ್ಯುಲರಾಗಿ ತಿಂತಿರ್ತಾರೆ, ಬೇಜಾನ್ ಬಿಲ್ಡಪ್ ಕೊಟ್ಟಿದ್ದೇನೆ ಮಟನ್ ಬಿರಿಯಾನಿ ಬಗ್ಗೆ. ಫಸ್ಟು ಸೈಡ್ಸು ಟ್ರೈ ಮಾಡೋಕ್ಕೆ ಮುಂಚೆ ಮಟನ್ ಬಿರಿಯಾನಿ ಟ್ರೈ ಮಾಡೋಣ. ಆಹಾ, ಮಟನ್ ಪೀಸಸ್, ಚರ್ಬಿ ಮಟನ್ ಎಲ್ಲ ಕಡೆ ಹೋದ್ರೆ ಚರ್ಬಿ ಮಟನ್ ಸಿಕ್ಕೇ ಸಿಗುತ್ತೆ ಗುರು. ಆಮೇಲೆ ರೈಸು ಅಷ್ಟೇ ಘಮ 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 ಅಂತಿದೆ. ಮೋರ್ ಓವರ್ ಆಲ್ಮೋಸ್ಟ್ ದಮ್ ಬಿರಿಯಾನಿ ಹೆಂಗಿರುತ್ತಲ್ವಾ ಅದೇ ಥರ ಇದೆ ಒಟ್ಟಿನಲ್ಲಿ. ಟ್ರೈ ಮಾಡೋಣ. ನೋಡೋದಕ್ಕೆ ಒಂಥರ ಈ ಪಲಾವ್ ಥರ ಕಾಣಿಸುತ್ತೆ. ಒಟ್ಟು ಏನಂದ್ರೆ ಇವರುಗಳ ಕಡೆ ಹಬ್ಬ ಗಿಬ್ಬ ಮಾಡ್ಬೇಕಾದ್ರೆ ಮನೆಗಳಲ್ಲಿ ಮಾಡ್ಬಿಡ್ತಾರೆ ಒಂದು ಟೈಮಲ್ಲ, ಮಸಾಲ ಹಾಕ್ಬಿಟ್ಟು. ಮಟನ್ ಪೀಸು, ಚರ್ಬಿ ಪೀಸು ಬರ್ತಿದೆ ಚೆನ್ನಾಗಿ ಕೈಗೆ ಮಾತ್ರ ತೆಗೆದ್ರೆ ನೋಡಿ. ತಿಂದು ನೋಡೋಣ ಇದೊಂದು ಸರಿ. ರೈಸು ಸ್ಪೈಸಿ ಆಗಿದೆ ಒಟ್ಟಿನಲ್ಲಿ, ಮಸಾಲ ಜಾಸ್ತಿ ಹಿಡ್ಕೊಂಡು ಚೆನ್ನಾಗಿದೆ, ಫ್ಲೇವರ್ ಆಗಿದೆ, ಸಖತ್ ಫ್ಲೇವರ್ ಇದೆ.
ತಿಂದಮೇಲೆ ಎದೆ ಉರಿ ಬರೋದು, ಹೊಟ್ಟೆ ಉಬ್ರಣ ಬರೋದು, ಕೆಲವು ಕಡೆ ಹಂಗೆ ಆಗ್ಬಿಡುತ್ತೆ. ಬಿರಿಯಾನಿ ಅಂದರೆ ಮಸಾಲೆ ಜಾಸ್ತಿ ಹಾಕಿರ್ತಾರೆ.
ಇದು ಸ್ವಲ್ಪ ಸೊಪ್ಪೆಲ್ಲ ಯೂಸ್ ಮಾಡಿದ್ದಾರೆ ಅನ್ಸುತ್ತೆ.
ಹೌದು, ಇಲ್ಲಿಂದ ಸ್ಪೆಷಾಲಿಟಿ ಏನಂದರೆ ಮಸಾಲೆ ಜಾಸ್ತಿ ಹಾಕಲ್ಲ. ಅವ್ನ ಓನ್ ರೆಸಿಪಿ ಒಂಥರ ನಿನ್ಗೇನು ಒಂದ್ಸಲ ಫೀಲ್ ಕೊಡೋಲ್ಲ ಎದೆ ಉರಿ ಬರೋದು, ಈ ಹೊಟ್ಟೆ ಉಬ್ರಣ.
ಬೇಗ ಆರ್ಗೋಗ್ಬಿಡುತ್ತೆ ಒಟ್ಟಿನಲ್ಲಿ ಮನೆ ಮಸಾಲ.
ತಿಂದ್ರೂ ಹೊಟ್ಟೆ ಹೆವಿ ಅನ್ಸಲ್ಲ, ಬಾಡಿ ರಿಲೀಫ್ ಥರ.
ಫ್ಲೇವರ್ ಇದೆ, ಚೆನ್ನಾಗಿ ಫ್ಲೇವರ್ ಇದೆ. ತಿನ್ಬೇಕಂದ್ರೆ 130 ರೂಪಾಯಿ,
ನೀವು ಕೈ ತೊಳೆದ್ಮೇಲೂ ಕೈ ಘಮ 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 ಅಂತ ಇರುತ್ತೆ ಆ ಫ್ಲೇವರು.
130 ರುಪೀಸ್ಗೆ ಫ್ಲೇವರ್ಫುಲ್ mutton biryani ಸಿಗ್ತಿದೆ ಗುರು, ಪರವಾಗಿಲ್ಲ ಹೊರ್ತು. ಚರ್ಬಿ ಪೀಸೆಲ್ಲ ಇರುತ್ತೆ, 4 ಪೀಸ್ ಕೊಡ್ತಾರೆ ಮಟನ್ ಪೀಸು. ಅದು ಬಿಟ್ಟರೆ ಇಲ್ಲಿ ಇನ್ನೊಂದು ಫೇಮಸ್ ಏನಂದರೆ ಕೈಮಾ ಉಂಡೆ ಅಂತೆ. ಆವಾಗಲೇ ಹೇಳ್ತಿದ್ರು, ನಾವು ರೆಗ್ಯುಲರ್ ಊಟಕ್ಕೆ ಬರ್ತೀವಿ, ಕೈಮಾ ಉಂಡೆ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ದಪ್ಪ ದಪ್ಪ ಇದೆ ಒಟ್ಟಿನಲ್ಲಿ ಕೈಮಾ ಉಂಡೆ. 100 ರೂಪಾಯಿಗೆ 4 ಪೀಸು, 25 ರೂಪಾಯಿ ಒಂದು ಪೀಸ್ ಥರ. ಪೀಸು ಕ್ವಾಂಟಿಟಿ ದಪ್ಪನೇ ಇದೆ, ಸಿಕ್ಕಾಪಟ್ಟೆ ದಪ್ಪ ಇದೆ. ಪೀಸೂ ಅಷ್ಟೇ, ಒಳಗಡೆ ಹಾಕಿರೋ ಪೀಸೂ ಅಷ್ಟೇ ಸ್ವಲ್ಪ ದಪ್ಪ ದಪ್ಪ ಇರೋಂಗಿದೆ. ಎತ್ಕೊ ಟ್ರೈ ಮಾಡಂಗಾರೆ.
ಮಾಡೇ ಮಾಡೇ ನಾನು ತಿಂತಾ ಇರ್ತೀನಿ.
ಮಸಾಲೆನೂ ಜಾಸ್ತಿ ಹೋಗಿರೋ ಥರ ಇಲ್ಲ. ಕೈಮಾ ನುಣ್ಣಗಿಲ್ಲ ಒಟ್ಟಿನಲ್ಲಿ, ಸ್ವಲ್ಪ ಅಲ್ಲೂ ಸಿಗುತ್ತೆ ತಿನ್ಬೇಕಾರೆ.
ಕೆಲವು ಕಡೆ ಬರೀ ಮಸಾಲೆ ಅಂದರೆ ಹಿಟ್ಟಿಟ್ಟಿರುತ್ತೆ, ಇಲ್ಲಿ ಪೀಸು ಎಷ್ಟು ಸಿಗುತ್ತೆ.
ಪೀಸಸ್ ಜಾಸ್ತಿ ಇದೆ. ನಿಮಗೆ ಮೇಲ್ಗಡೆ ಅದು ನೋಡ್ಬೇಕಾದ್ರೆ ಗೊತ್ತಾಗುತ್ತೆ.
ಹೌದು
ಕೋಟಿಂಗು ಸ್ವಲ್ಪ ಅಲ್ಲಲ್ಲಿ ಇಲ್ಲ. ಸೊ ಆ ಪೀಸ್ಗಳ್ದು ಲೇಯರಲ್ಲಿ ನಿಮ್ಗೆ ಕಾಣಿಸುತ್ತೆ ನೋಡಿ ಎಷ್ಟು ದಪ್ಪ ಇದೆ ಪೀಸು,
ನೋಡಿ, ಎಲ್ಲ ಪೀಸ್ ಹಂಗೆ.
ದಪ್ಪನೇ ಇದೆ ಗುರು.
ಕೆಲವ್ರದೆಲ್ಲ ಹಿಟ್ಟಿಟ್ಟಿರುತ್ತೆ, ಪೀಸ್ ಬರುತ್ತೆ ಇಲ್ಲಿ.
ನೋಡು, ಪೀಸು ದಪ್ಪನೇ ಇದೆ. ನಾರ್ಮಲ್ ಮಟನ್ ತಿಂತಿದ್ವಿ ಏನೇ ಅನಿಸ್ತದೆ, ಕೈಮಾ ಒಳಗಡೆ ಫುಲ್ ಮಟನ್ ದಪ್ಪ ದಪ್ಪ ಮಟನ್ ಪೀಸು. ಕೈಮಾ ಸೇರ್ವ ಹಾಕ್ಸ್ಕೋಬೇಕಿತ್ತು ಇನ್ನು ಸ್ವಲ್ಪ ಸ್ವಲ್ಪ ಫ್ಲೇವರ್ ಚೆನ್ನಾಗಿದೆ ಕೈಮಾ ಸೇರ್ವ.
ಕೈಮಾ ಸೇರೋ ಕೊಡಪ್ಪ.
ಕೈಮಾ ಉಂಡೆ ಒಳಗಡೆ ಏನಿದೆ ಜಾಸ್ತಿ ಆ ಒಂದು ಮಟನ್ನೇ ಜಾಸ್ತಿ ಸಿಗುತ್ತೆ. ಪ್ಲಸ್ಸು ಇನ್ನೊಂದು ನೀವು ಹೇಳ್ದಂಗೆ ಹಿಟ್ಟಿಟ್ಟೆಲ್ಲ ಸಿಗೋಲ್ಲ. ಆಮೇಲೆ ಲೈಟಾಗಿದೆ ಮಸಾಲ, ತುಂಬ ಚಕ್ಕೆ ಲವಂಗ ಎಲ್ಲ ಜಾಸ್ತಿ ಸುರಿದಿ ಮಾಡ್ತಾರಲ್ಲ ಆ ಥರ ಇಲ್ಲ. ತಿಂತಿದ್ರೆ ನಿಮಗೆ ಒಂದು ಮೈಲ್ಡಾಗಿರೋ ಮಸಾಲ, ಮಟನ್ ಫ್ಲೇವರು ಜಾಸ್ತಿ ಸಿಗುತ್ತೆ. ಚೆನ್ನಾಗಿದೆ, ಸೇರ್ವಾನು ಚೆನ್ನಾಗಿದೆ, ತೆಳ್ಳಗಿದ್ರೂ ರುಚಿಯಾಗಿದೆ. ಮಟನ್ ಕುರ್ಮಾ 150 ರೂಪಾಯಿ ಮಟನ್ ಕುರ್ಮಾ. ಒಂಥರ ದಪ್ಪ ದಪ್ಪ ಪೀಸು. ಆಮೇಲೆ ಮಸಾಲೆನೂ ಅಷ್ಟೇ ಸೇಮು, ರುಬ್ಬಿ ಮಾಡಿರೋ ಥರ ಮಸಾಲ, ಸ್ವಲ್ಪ ಗಟ್ಟಿಗಿದೆ, ತೆಳ್ಳಗಂತೂ ಇಲ್ಲ ಮಸಾಲೆ.
ಇಲ್ಲಿ ಸ್ಪೆಷಾಲಿಟಿ ಏನಂದರೆ ಮಟನ್ ಎಲ್ಲ ಫ್ರೆಶ್ಶು. ಬುಧವಾರ ಭಾನುವಾರ ಎರಡೇ ದಿನ ಸಿಗೋದಿಲ್ಲಿ.
ಬುಧವಾರ ಭಾನುವಾರ ಎರಡೇ ದಿನ.
ನಮ್ಮ ನಿಡಘಟ್ಟ ಸಂತೆಲಿ ಮಾರೋದೇ ಎರಡೇ ದಿನ.
ಓಕೆ.
ಹಂಗಾಗಿ ಮಟನ್ ಎಲ್ಲ ಫ್ರೆಶ್. ಆಮೇಲೆ ನಮ್ಮ ಸೈಡಲ್ಲೆಲ್ಲ ಗುಡ್ಡೆಗಾಡಲ್ವಾ, ನಾಟಿ ಮಟನ್.
ನಾಟಿ ಮಟನ್.
ನಾಟಿ ಮಟನ್ಗೆ ಇದು ಎಷ್ಟೊಂದು ಟೇಸ್ಟ್ ಕೊಡ್ತಾ ಇರೋದು.
ನೋಡು ಗುರು ನಾಟಿ ಮಟನ್ ಹೆಂಗಿದೆ ಅಂತ, ಕೈಲಿ ಎತ್ಕೊಂತಿದ್ರೇನೆ ಚರ್ಬಿ ಮಾಂಸ
ಬೇರೆ ದಿನ ಬಂದರೆ ಸಿಗೋದೇ ಇಲ್ಲ ಮಟನ್.
ಸಿಗಲ್ಲ.
ಹೊರಗಡೆ ಊರಲ್ಲಿ ತರ್ಸೋದು ಇಲ್ಲ, ಅಲ್ಲಿ ಕುಯ್ದು ಅಲ್ಲಿ ಫ್ರೆಶ್ಶು.
ಚೆನ್ನಾಗಿದೆ. ನಮ್ಗೆ ಈ ಥರ ಚರ್ಬಿ ಜೊತೆ ಇರಬೇಕು ಮಟನು, ಅವಾಗೇ ಮಜಾ. ತಗೋ ನೀನು ಟ್ರೈ ಮಾಡಂಗೆ.
ನೋಡಿ ಕಿವುಚಿದ್ರೆ ಹಿಂಗೆ ಇದಾಗ್ಬಿಡುತ್ತೆ. ಕೆಲವು ಕಡೆ ಹಲ್ಲಿಗಾಕಿ ಎಳಿಬೇಕು.
ಈ ಮಜಾ ಇದೆ ಮಟನ್ ಮಾತ್ರ, ಸಖತ್ ಮಜಾ ಇದೆ.
ಆಹಾ, ಏನು ಫ್ಲೇವರ್ ಇದೆ ಗುರು ಮಟನು ರುಚಿಯಾಗಿದೆ ಸಖತ್ತಾಗಿ. ಜೊತೆಗೆ ಚರ್ಬಿ ಮಾಂಸ ಇರೋದ್ರಿಂದ ಕಡಿತಿದ್ರೆ ಆ ಚರ್ಬಿದು ಟೇಸ್ಟ್ ಏನಿದೆ ರಿಲೀಸ್ ಆಗ್ತಿರುತ್ತೆ. ಆಹಾ ಹಾ ಹಾ. ಮಸಾಲೆನೂ ಅಷ್ಟೇ ನಿಮಗೆ ಹೆವಿ ಸ್ಟ್ರಾಂಗ್ ಇಲ್ಲ ಗುರು. mutton biryani ಸ್ವಲ್ಪ ಖಾರ ಸ್ವಲ್ಪ ಸ್ಟ್ರಾಂಗ್ ಅಂತ ಅನಿಸ್ತು. ಬಟ್ ಬೇರೆ ಕೈಮಾ ಉಂಡೆ ಆಗಿರ್ಬೋದು, ಮಟನ್ ಕುರ್ಮಾ ಆಗಿರ್ಬೋದು ಅಷ್ಟು ಸ್ಟ್ರಾಂಗ್ ಇಲ್ಲ. ಬಟ್ ಮಸಾಲ ಮೈಲ್ಡಾಗಿರುವಂಥ ಮಸಾಲ ಹಾಕಿ ಮಾಡಿರ್ತಾರೆ. ಮಟನ್ ಫ್ಲೇವರ್ ಜಾಸ್ತಿ ಇದೆ ಎರಡರಲ್ಲೂ ಅಷ್ಟೇ. ಮಜಾ ಇದೆ. ಆಹಾ, ಮಟನ್ ಮಾತ್ರ ಸಖತ್ ಇಷ್ಟ ಆಯ್ತು ನನಗೆ. ಮಟನ್ ಪ್ರಿಯರಿಗೆ ಸೂಪರ್ ಜಾಗ. 100 ರೂಪಾಯಿ ಕೈಮಾ ಉಂಡೆ, 130 ರೂಪಾಯಿ mutton biryani, 150 ರೂಪಾಯಿ ವರ್ತು.
120 ರೂಪಾಯಿ, 150 ರೂಪಾಯಿ ಮಟನು. ಈಗ ಇದೇ ಬೆಂಗಳೂರು ಟು ಮೈಸೂರು ಹೈವೇಲೆ 250 ರೂಪಾಯಿ ಕಮ್ಮಿ ಮಟನ್ ಕೊಡಲ್ಲ, ಇನ್ನು 200 ರೂಪಾಯಿ ಕಮ್ಮಿ ಕೈಮಾ ಕೊಡಲ್ಲ.
240, 230 ರೂಪಾಯಿ ಮಿನಿಮಮ್. 160, 180 ರೂಪಾಯಿ ಮೈ ಕೈಮಾ ಇರುತ್ತೆ.
ಬಿರಿಯಾನಿ ಅಂತೂ 180, 200, 250, 300.
ಇದು ನಾರ್ಮಲಾಗಿ ಇವ್ರ ಹತ್ರ ಮಸಾಲ ಸಿಗಲ್ಲ. ಈ ಏನಿದೆ ಇದು ಬೋಟಿ ನಾರ್ಮಲಾಗಿ ಬೇಯಿಸ್ಕೊತಾರೆ, ಅದಾದಮೇಲೆ ನಾರ್ಮಲಾಗಿ ಫ್ರೈ ಮಾಡ್ಕೊತಾರೆ.
Fry.
ಬಾಣಲಿಗೆ ಹಾಕಿ ಈ ಹಸಿರು ಮೆಣಸಿನ್ಕಾಯಿ ಒಗ್ಗರಣೆ ಎಲ್ಲ ಹಾಕಿ ಈರುಳ್ಳಿ ಕರಿಬೇವೆಲ್ಲ ಹಾಕಿದ್ದಾರೆ. ನೋಡ್ಬಿಡೋಣ ಒಂದ್ಸರಿ ಟೇಸ್ಟ್ ಮಾಡ್ಬಿಡೋಣ. ಮನೆ ಮಸಾಲ ಹಾಕಿ ಮಾಡಿರೋದಂತೆ, ಸ್ವಲ್ಪ ಚೈನೀಸ್ ಟಚ್. ತಗೋ ಟ್ರೈ ಮಾಡು ನೀನುವೇ. ಡಾಬಾ ಸ್ಟೈಲು, ಡಾಬಾಗಳಲ್ಲಿ ಹಿಂಗೆ ಮಾಡ್ಕೊಡೋದು ಆ್ಯಕ್ಚುಲಾಗಿ. ಡಾಬಾ ಸ್ಟೈಲಲ್ಲಿ ಮಾಡಿದ್ದಾರೆ. ನಿಮ್ಗೆ ನಾರ್ಮಲಾಗಿ ಫ್ಲೇವರ್ ಎಲ್ಲ ಏನಿದೆ ಅಂದರೆ ಖಾರದ ಪುಡಿ, ಧನಿಯಾ ಪೌಡ್ರು, ಗರಂ ಮಸಾಲ ಇದೆಲ್ಲ ನಿಮಗೆ ಹಾಕಿ ಟಾಸ್ ಮಾಡಿಕೊಟ್ಟಿರ್ತಾರೆ. ಕರಿಬೇವೆಲ್ಲ ಹಾಕಿರೋದಕ್ಕೆ ಸ್ವಲ್ಪ ಒಗ್ಗರಣೆ ಟಚ್ಚು, ಈರುಳ್ಳಿ ಎಲ್ಲ ಹಾಕಿ ಮಾಡಿರೋದು ಪಕ್ಕಾ ಡಾಬಾ ಸ್ಟೈಲ್ ಥರ ಒಂಥರ ಚೈನೀಸ್ ಟಚ್ಚು. ಬೋಟಿ ಚೆನ್ನಾಗಿದೆ, ಕ್ಲೀನ್ ಮಾಡಿದ್ದಾರೆ. ಆ ಒಂದು ಏನಿದೆ ಆ ರಾ ಸ್ಮೆಲ್ ಇಲ್ಲ ಟೇಸ್ಟಲ್ಲಿ.
ಕ್ಲೀನ್ನೆಸ್ ಎಲ್ಲ ತುಂಬ ಚೆನ್ನಾಗಿ, ಅದ್ರ ಬಗ್ಗೆ ಏನು ಮಾತಾಡೋಂಗಿಲ್ಲ.
ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು ಮಟನ್ ಕ್ವಾಲಿಟೀಲಿ. ತಿನ್ನಬೇಕಾದ್ರೆ ಸಖತ್ ಇಷ್ಟ ಆಗುತ್ತೆ ಆ ಫ್ಲೇವರು, ನಾಟಿ ಮಟನ್ ಥರ. ಕೈಮಾ ಉಂಡೆನೂ ಚೆನ್ನಾಗಿದೆ. ಅಂದರೆ ಏನಂತಾರೆ, ತಿನ್ಬೇಕಾದ್ರೆ ಮಟನ್ ತಿನ್ಬೇಕು, ಸಿಗಬೇಕು ಅದು ಮಟನು ಫ್ಲೇವರು. ಮಟನ್ ಫ್ಲೇವರ್ ಜೊತೆ ಲೈಟಾಗಿರೋ ಮಸಾಲ ಹಾಕಿ ಮಾಡಿರೋ ಗ್ರೇವಿ. mutton biryani ಸ್ಟ್ರಾಂಗ್ ಇದೆ, ಸಖತ್ತಾಗಿದೆ ಒಟ್ಟಿನಲ್ಲಿ. ಒಂಥರ ಮನೆ ಮಸಾಲ ಹಾಕಿ ಮಾಡಿರೋ ಥರ mutton biryani. ಸೊ ನೀವ್ಯಾರಾದರೂ ಬೆಂಗಳೂರು ಮೈಸೂರು ಹೈವೇ ಎಕ್ಸ್ಪ್ರೆಸ್ ಹೈವೇಲಿ ಹೋಗ್ತಿದ್ರೆ ಏನಿದು ಎಕ್ಸಿಟ್ ಎಲ್ಲಿರುತ್ತೆ ಇದಕ್ಕೆ?
ನಿಡಘಟ್ಟ ಎಕ್ಸಿಟ್ ಇದೆ, ಎಕ್ಸಿಟ್ ಹಾಕೊಂಡು ಯೂ ಟರ್ನ್ ಹಾಕೊಂಬಂದ್ರು ಸಿಗುತ್ತೆ.
ನಿಡ್ಗಡೆ ಎಕ್ಸಿಟ್ ಇದೆ.
ಇಲ್ಲ ಮೈಸೂರು ಕಡೆ ಹೋಗೋರು ಯೂ ಟರ್ನೇ ಇಲ್ಲ, ನಿಡಘಟ್ಟ ಬಂದು ಲೆಫ್ಟ್ ತೊಗೊಂಬಿಟ್ರೆ ವಾಕಬಲ್ ಡಿಸ್ಟೆನ್ಸು.
ಲೆಫ್ಟ್ ತೊಗೊಂಬಿಟ್ರೆ ಬರ್ಬೋದು. ಒಳಗಡೆ ಒಂದು 300 ಮೀಟ್ರು.
ಹಾಂ, ಅಷ್ಟೇ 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 ವಾಕಬಲ್ ಡಿಸ್ಟೆನ್ಸು. ಯಾರು ಕೇಳಿದ್ರು ಹೇಳ್ತಾರೆ, ಬಾರ್ ಎದುರುಗಡೆನೇ ಇರೋದು.
ಹಾಂ ಹಾಂ ಹಾಂ
ಆಮೇಲೆ ಇನ್ನೊಂದೇನೆಂದರೆ ಇದು ಬರೀ ಬೆಳಗ್ಗೆ ಹೊತ್ತು, ಮಧ್ಯಾಹ್ನ ಹೊತ್ತು ಒಳ್ಳೊಳ್ಳೆ ಊಟ ಸಿಗುತ್ತೆ, ಪರೋಟ ಸಿಗುತ್ತೆ, ಪ್ಲಸ್ಸು ಚೈನೀಸ್ ಐಟಮ್ ಸಿಗುತ್ತೆ.
ಹ್ಞೂ ಹ್ಞೂ ನಾವು ಬಂದಿರೋದು ಬೆಳಗ್ಗೆ, ಎಷ್ಟೊಂದು ಐಟಮ್ ಇದೆ.
ಹಾಂ, ಬೇಗ ಬಂದಿರೋದ್ರಿಂದ ಈಗ ಎಲ್ಲ ರೆಡಿಯಾಗಿರೋದು. ಇನ್ಮೇಲೆ ಇನ್ನೂ ಚಿಲ್ಲಿ, ಮಂಚೂರಿ, ಪೆಪ್ಪರ್ ಡ್ರೈ, ಮತ್ತು ಪರೋಟ,
ಹ್ಞೂ ಹ್ಞೂ ಹ್ಞೂ
ಎಗ್ ರೈಸು, ಇದು ಹಾಂ, ಚಿಕನ್ ಫ್ರೈಡ್ ರೈಸು ಪ್ರತಿಯೊಂದು ನಿಮಗೆ.
ಎಲ್ಲ ಸಿಗುತ್ತೆ. ಬಟ್ ಫೇಮಸ್ ಬಂದು mutton biryani, ಕೈಮಾ, ಮಟನ್
ಹಾಂ, ಬುಧವಾರ ಭಾನುವಾರ ಹೆವಿ ಫೇಮಸ್ ಬಂದು mutton biryani, mutton items.
Super. ಬನ್ನಿ ಯಾರಾದರೂ ನೀವು ಈ ಕಡೆ ಹೋಗ್ತೀರಾ ಅಂದರೆ ಲೊಕೇಶನ್ಲಿ.
Daily biryani, daily chicken biryani, daily chicken biryani.
ಹಾಂ, 80 ರೂಪಾಯಿ ಚಿಕನ್ ಬಿರಿಯಾನಿ ಗುರು.
ಪ್ಲಸ್ ಇಲ್ಲಿ ಏನಪ್ಪ ಅಂದರೆ 80 ರೂಪಾಯಿ ಅಂದ್ಬಿಟ್ಟು ಏನೋ ಇಷ್ಟು ಕೊಟ್ಬಿಟ್ಟು ಸುಮ್ಮನೆ ಇದು ಮಾಡೋದಲ್ಲ, ಒಬ್ಬ ಮನುಷ್ಯ ಕೂತ್ಕೊಂಡು ಹೊಟ್ಟೆ ತುಂಬಬೇಕು.
ಹ್ಞೂ, ಹೊಟ್ಟೆ ತುಂಬ ತಿನ್ಕೋಬೋದು.
ಹಾಂ, ಬಂದಮೇಲೆ ಅವ್ನು ಹೊಟ್ಟೆ ತುಂಬಬೇಕು ಒಂದು ಬಿರಿಯಾನಿಗೆ.
ಯಾರಾದರೂ ಎಕ್ಸ್ಪ್ರೆಸ್ ಹೈವೇಲಿ ಹೋಗ್ತೀರಾ ಒಂದು ವಿಸಿಟ್ ಮಾಡಿ, ವಿಸಿಟ್ ಮಾಡಿಬಿಟ್ಟು ಟ್ರೈ ಮಾಡಿ.
ಖಂಡಿತ ಟೇಸ್ಟ್ ಮಾಡಿ ನೀವೇ 4 ಜನಕ್ಕೆ ಹೇಳ್ತೀರಾ, ಅಷ್ಟು ಗ್ಯಾರಂಟಿ.
ಹ್ಞೂ, ಚೆನ್ನಾಗಿದೆ, ರುಚಿ ಚೆನ್ನಾಗಿದೆ, ಮಂತ್ರ ಮನೆ ಊಟ ಥರ.
ಹಾಂ.
ಬಾಯ್.